ನೀವು ಇಷ್ಟಪಡೋ ವ್ಯಕ್ತಿ ಏನಾದರೂ ನಿಮ್ಮ ಮೇಲೆ ಸುಮ್ಮ ಸುಮ್ಮನೆ ಅನುಮಾನ ಪಡ್ತಾ ಇದ್ರೆ, ಡೌಟ್ ಪಡ್ತಾ ಇದ್ರೆ ಅವರಿಗೆ ಮುಖಕ್ಕೆ ಹೊಡ್ದಂಗೆ ಹೇಳಿ, ನೋಡು ನಾನು ನಿನಗೆ ಮೋಸ ಮಾಡ್ತಾ ಇಲ್ಲ, ನಮ್ಮಿಬ್ಬರ ಮಧ್ಯೆ ಯಾರೂ ಬಂದಿಲ್ಲ, ನೀನು ಸುಮ್ಮ ಸುಮ್ಮನೆ ಏನೋ ತಲೆಯಲ್ಲಿ ಹಾಕ್ಕೊಂಡು ನನಗೆ ನೋವು ಕೊಡಬೇಡ, ನನಗೆ ತುಂಬಾ ನೋವಾಗುತ್ತೆ, ನಾನು ಆ ಥರ ಇಲ್ಲ, ನಾನು ನಿನಗೆ ಮೋಸ ಮಾಡೋಷ್ಟು ಎಳ್ಳಷ್ಟು ಕೂಡ ಇಲ್ಲ, ನನಗೆ ನೀನು ಸಿಕ್ಕಿದೆಯಾ ಸಾಕು ಅಂತ ಹೇಳ್ಬಿಡಿ. ಆದರೆ ಅವ್ರು ಪಟ್ಟಂಥ ಅನುಮಾನ ಏನಾದರೂ ನಿಜಾನೇ ಆಗಿದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ಅದನ್ನು ಇವತ್ತಿಗೆ ಈ ಕ್ಷಣಕ್ಕೇ ಅದನ್ನು ತಿದ್ದುಕೊಂಡು ಅವ್ರ ಜೊತೆಗೆ ಮೊದಲು ಹೆಂಗಿದ್ರು ಹಂಗೆ ಇದ್ಬಿಡಿ, ಆತ್ಮಸಾಕ್ಷಿಯಾಗಿ ಒಪ್ಕೊಂಡು ಸರಿಪಡಿಸ್ಕೊಂಬಿಡಿ. ಯಾಕೆ ಈ ಮಾತನ್ನ ಹೇಳಿದೆ ಅಂತ ಅಂದರೆ, ಇಲ್ಲಿ ತುಂಬ ಜನಕ್ಕೆ ಈ ಒಂದು ಅನುಭವ ಆಗಿದೆ. ಯಾರ್ಯಾರಿಗೋಸ್ಕರನೋ ಅವ್ರ ಪ್ರೀತಿಲಿ, ಅವ್ರ ಸಂಬಂಧದಲ್ಲಿ, ಅಥವಾ ಗಂಡ ಹೆಂಡತಿನೇ ಆಗಿರಲಿ, ಯಾವುದೇ ಆಗಿರಲಿ ಸಂಬಂಧ, ಚೆನ್ನಾಗಿರೋ ಸಂಬಂಧಗಳಲ್ಲಿ ಮೂರನೇ ವ್ಯಕ್ತಿನ ಹೆಂಗೋ ಪರಿಚಯ ಆಗ್ಬಿಟ್ರು ಅಂತ ಒಳ್ಳೆಯವ್ರಂತ ನಂಬಿ ಸಂಬಂಧಗಳ ನಡುವೆ ಬಿಟ್ಕೊಂಡು ಇವಾಗ ಎಷ್ಟೋ ಜನ ದೂರ ಆಗಿ, ಯಾಕಂದರೆ ನಿಜವಾಗ್ಲೂ ಇಷ್ಟಪಡೋಂಥ ವ್ಯಕ್ತಿನೂ ಕೂಡ ದೂರ ಮಾಡಿಕೊಂಡು ಕಣ್ಣೀರಾಗ್ತಾ ಇದ್ದಾರೆ ಒಂಟಿಯಾಗಿ. ಈ ಮೂರನೇ ವ್ಯಕ್ತಿ ತುಂಬ ದಿನ ಇರೋದಿಲ್ಲ. ಅವ್ರವ್ರ ಜೀವನ ಅಂತ ಬಂತು ಅಂದರೆ ನಿಮ್ಮಿಂದ ಅವ್ರಿಗೆ ಏನು ಸಿಗಬೇಕಿತ್ತು ಅದನ್ನು ತಗೊಂತಾರೆ, ಬಳಸ್ಕೊಂತಾರೆ, ಹೋಗ್ಬಿಡ್ತಾರೆ. ಮೊದಲೆಷ್ಟು ನಿಮಗೆ ಅವರು ಚಿನ್ನಾರನ್ನ ಅಂತ ಎಷ್ಟು ಮುದ್ದು ಮಾಡ್ತಾ ಇರ್ತಾರಲ್ಲ, ಅದು ಯಾವುದೂ ಕೂಡ ಇರಲ್ಲ. ಅವ್ರಿಗೆ ಏನಾಗಬೇಕು ಅದನ್ನು ಬಳಸ್ಕೊಂತಾರೆ. ಆಗಿನ ಮಟ್ಟಿಗೆ ಆ ಪ್ರೀತಿ ಸತ್ಯವಾಗಿದ್ದರೂ ಕೂಡ ಖಂಡಿತವಾಗ್ಲೂ ಕೂಡ ಅವ್ರ ಜೀವನ ಅಂತ ಬಂದಾಗ ನಿಮ್ಮನ್ನು ಕಾಲು ಕಸವಾಗಿ ನೋಡ್ತಾರೆ. ಅದು ಅದಕ್ಕೋಸ್ಕರ ಹೇಳ್ತಾ ಇರೋದು ಏನಂತ ಅಂದರೆ, ಎಷ್ಟೋ ಜನಗಳು ಇಲ್ಲಿ ಇದೇ ರೀತಿಯೇ ದೂರ ಆಗ್ತಾ ಇದ್ದಾರೆ. ಮುಂಚೆ ತುಂಬ ಚೆನ್ನಾಗಿರುತ್ತೆ ಅವ್ರ ನಡುವೆ ಪ್ರೀತಿ, ಕಾಳಜಿ, ಒಬ್ರು ಊಟ ಮಾಡಿಲ್ಲ ಅಂದ್ರೆ ಒಬ್ರು ಮಾಡ್ತಾರಲ್ಲ, ಅಷ್ಟೊಂದು ಚೆನ್ನಾಗಿ ಇಷ್ಟಪಟ್ಟಿರ್ತಾರೆ. ಕೆಲವರಂತೂ ಪ್ರೇಮಿಗಳು ಹೆಂಗಾಗಿದೆ ಅಂತ ತುಂಬಾ ಇಷ್ಟಪಟ್ಟಿರ್ತಾರೆ, ಒಬ್ಬರನ್ನ ಬಿಟ್ಟು ಒಬ್ರು ಇರ್ತಾ ಇರಲ್ಲ, ಅಷ್ಟೊಂದು ಅವ್ರ ಪ್ರೀತಿ ಗಟ್ಟಿಯಾಗಿರುತ್ತೆ. ಆ ಗಟ್ಟಿಯಾಗಿರೋ ಸಂಬಂಧದಲ್ಲೂ ಕೂಡ ಯಾರೋ ಹೆಂಗೋ ಪರಿಚಯ ಆದ್ರಂತ ನಡುವೆ ಬಿಟ್ಕೊಂಡ್ಬಿಡ್ತಾರೆ. ಅದರಿಂದ ಏನಾಗುತ್ತೆ, ಇವ್ರ ಮಧ್ಯೆ ಜಗಳಗಳು, ಮನಸ್ತಾಪಗಳು ಬಂದು ಕೊನೆ ಮೂರನೇ ವ್ಯಕ್ತಿಗೋಸ್ಕರ ಇವ್ರು ನಿಜವಾದ ಪ್ರೀ ನಿಜವಾದ ಪ್ರೇಮಿನೇ ಕಳ್ಕೊತಾ ಇದ್ದಾರೆ. ಪ್ರೇಮಿಗಳಲ್ಲಿ ಇದು ತುಂಬ ಸತ್ಯ ನಾನು ಹೇಳ್ತಾ ಇರೋದು, ಆಗ್ತಾ ಇದೆ. ದಯವಿಟ್ಟು ಅದು ಹಂಗೆ ಆಗಬಾರ್ದು. ಈ ಮೂರನೇ ವ್ಯಕ್ತಿ ಏನಿದೆ ಅಲ್ಲ, ಇವರು ನಿಮ್ಮಷ್ಟು ಇಷ್ಟ, ಇವರಷ್ಟು ನಿಮ್ಮನ್ನು ಇಷ್ಟಪಡೋಕ್ಕೂ ಖಂಡಿತ ಸಾಧ್ಯ ಇಲ್ಲ, ಇವ್ರು ಕೊನೆಯವರೆಗೂ ನಿಮ್ಮ ಜೊತೆಗೆ ಇರೋಕ್ಕೂ ಕೂಡ ಸಾಧ್ಯ ಇಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಕೂಡ ಅವ್ರಿಗೆ ಏನೇನು ಅವಶ್ಯಕತೆ ಇದೆಯಲ್ಲ ನಿಮ್ಮಿಂದ ಎಲ್ಲವನ್ನೂ ಕೂಡ ಎ ಟು ಜೆಡ್ ಬಳಸ್ಕೊಂಡು ಅವ್ರ ಜೀವನ ಅಂತ ಬಂದಾಗ ನಿಮ್ಮನ್ನು ಕಾಲು ಕಸವಾಗಿ ಕಡೆ ಗಣಿಸಿ ಬಿಟ್ಟು ಹೋಗ್ತಾರೆ. ತುಂಬಾ ನೋವು ಕೊಡ್ತಾರೆ ನಿಮ್ಮ ಮನಸ್ಸಿಗೆ. ಆದ್ದರಿಂದ ನಿಮ್ಮ ಜೀವ ಜೀವನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಇರೋದು ನಾನು. ಯಾಕಂದರೆ ಕೆಲವೊಂದು ಸಲ ಏನಾಗುತ್ತೆ, ನಮ್ಮ ಕುಟುಂಬ ಅಂತ ಬಂದಾಗ, ನನ್ನ ಕುಟುಂಬ ಅಂತಲೇ ನಾನು ಹೇಳ್ತಾ ಇರೋದು, ನಮ್ಮ ಕುಟುಂಬ ಅಂತ ಬಂದಾಗ ನಾವು ನಮಗೆ ಸಾಧ್ಯವಾದಷ್ಟು ಗೊತ್ತಿರೋಷ್ಟು ಹೇಳಬೇಕಾಗತ್ತೆ. ಯಾರೆಲ್ಲ ಈ ಥರ ನೋವಲ್ಲಿ ಒದ್ದಾಡ್ತಿದ್ರಲ್ಲ, ಇವತ್ತಿಗೆ ಅದನ್ನು ಬಿಟ್ಬಿಡಿ. ಆ ಮೂರನೇ ವ್ಯಕ್ತಿ ಸವಾಸ ಬೇಡ ರೀ. ಯಾಕಂದರೆ ತುಂಬ ಜನ ಜೀವನ ಹಾಳು ಮಾಡ್ಕೊತಾ ಇದ್ದಾರೆ, ಜೀವನ ಹಾಳು ಮಾಡ್ಕೊತಾ ಇದ್ದಾರೆ. ನಾನೇನೋ ಬೇರೆ ಸ್ಟೈಲಲ್ಲಿ ಹೇಳ್ ಹೇಳ್ಬೋದಿತ್ತು, ಇದು ಅರ್ಥ ಆಗಲ್ಲ. ಅದಕ್ಕೋಸ್ಕರ ನಿಮ್ಗೆ ಈ ರೀತಿಯೇ ಹೇಳ್ತಾ ಇರೋದು, ನೇರವಾಗೇ ಹೇಳ್ತಾ ಇದ್ದೀನಿ ನಾನು. ತುಂಬ ಜನ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಹೆಣ್ಮಕ್ಳ ವಿಷಯದಲ್ಲಂತೂ ಬೇಡ, ಅದು ಹೇಳೋಕ್ಕೂ ಆಗಲ್ಲ. ಆ ಥರ ಆ ಥರ ಕೆಟ್ಟದಾಗಿ ಬಳಸ್ಕೊಂಡ್ಬಿಟ್ಟು ಹೋಗ್ತಾರೆ. ಗಂಡ್ಮಕ್ಳ ಜೀವನದಲ್ಲೂ ಕೂಡ ಕೆಲವೊಂದು ಹೆಣ್ಮಕ್ಳು ಯಾವ ರೀತಿ ಎಲ್ಲ ಆಟ ಆಡಿದಾರೆ ಎಲ್ಲ ಗೊತ್ತಿದೆ ನನಗೆ. ಗಂಡ್ಮಕ್ಳಲ್ಲೂ ಕೂಡ ಮೋಸ ಮಾಡೋರು ಇದ್ದಾರೆ, ಹೆಣ್ಮಕ್ಳಲ್ಲೂ ಕೂಡ ಮೋಸ ಮಾಡೋರು ಇದ್ದಾರೆ, ಗಂಡ್ಮಕ್ಳಲ್ಲೂ ಕೂಡ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ತೋರಿಸೋರು ಇದ್ದಾರೆ, ಹೆಣ್ಮಕ್ಳಲ್ಲೂ ಕೂಡ ಇದ್ದಾರೆ. ಆದರೆ ಏನಾಗ್ತಿದೆ, ಎಲ್ಲ ಚೆನ್ನಾಗಿರೋರ್ ಲೈಫಲ್ಲಿ ಮತ್ತೊಬ್ಬರನ್ನ ಬಿಟ್ಕೊಂತಿದ್ದಾರೆ. ಅದು ಪ್ರಾಬ್ಲಮ್ ಆಗಿರೋದಿಲ್ಲ. ಅದರಿಂದ ಏನಾಗ್ತಿದೆ, ನಿಜವಾಗ್ಲೂ ಪ್ರೀತಿ ಮಾಡೋರು ತಮ್ಮ ಪ್ರೀತಿನ ಕಳ್ಕೊಂಡು, ಪ್ರೀತಿಸೋರ್ನ ಕಳ್ಕೊಂಡು ಕಣ್ಣೀರಾಗ್ತಾ ಇದ್ದಾರೆ, ಅಯ್ಯೋ ನಾನು ಅವ್ರನ್ನ ಕಳ್ಕೊಬಾರ್ದಿತ್ತು ಅಂತ. ಆ ಲಿಸ್ಟಿಗೆ ನೀವು ಯಾವತ್ತೂ ಕೂಡ ಸೇರಬಾರ್ದು. ಇವತ್ತೇ ಯಾರೆಲ್ಲ ಅದನ್ನು ಮಾಡ್ತಾ ಇದ್ದೀರೋ ಅವ್ರ ಮುಂದೆ ಒಪ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಮನಸಾಕ್ಷಿಯಿಂದ ನಾನು ಆಯಿತು, ಅವ್ರು ನನ್ನ ಮೇಲೆ ಅನುಮಾನ ಪಡ್ತಿರೋದು ಕರೆಕ್ಟಾಗಿದೆ, ನನ್ನ ಜೀವನದಲ್ಲಿ ನಾನು ಬೇರೆಯವ್ರನ್ನ ಬಿಟ್ಕೊಂಡಿದ್ದಕ್ಕೆಲ್ಲ ಆ ಥರ ಆಡ್ತಾ ಇರೋದು, ಇದನ್ನ ಇವತ್ತಿಗೆ ತಿದ್ಕೊಳ್ಳೋಣ. ಅವ್ರು ಎಂಥವರೇ ಆಗಿದ್ರು ಇವತ್ತಿಗೆ ಬಿಟ್ಬಿಡಿ ಅವ್ರನ್ನ. ಯಾಕೆ ಹೇಳ್ತಾ ಇದ್ದೀನಿ, ತುಂಬ ದಿನ ಅವ್ರು ನಿಮ್ಮ ಜೊತೆಗಿರಲ್ಲ. ಅವ್ರ ಜೀವನ ಅಂತ ಬಂದರೆ ನಿಮ್ಮನ್ನು ತುಂಬಾ ಕಡೆಗಣಿಸ್ತಾರೆ, ನಿಮ್ಮ ಬಗ್ಗೆ ತುಂಬಾ ಗಲೀಜಾಗೂ ಕೂಡ ಮಾತಾಡ್ತಾರೆ ಇವರೇ. ಅವರು ತುಂಬ ಗಲೀಜಾಗಿ ಮಾತಾಡ್ತಾರೆ. ಅನಿಸ್ಕೋಬೇಕಾ ನೀವು? ಕಂಡೋರ್ ಬಾಯಿಂದ ನೀವು ಏನು ಬೇಕಾದ ಅನಿಸ್ಕೋಬೇಕಾ? ಬೇಡ. ಫಸ್ಟ್ ಹೆಂಗಿದ್ರಿ ಹಂಗೆ ಇರಿ ಇನ್ಮೇಲೆ ಚೆನ್ನಾಗಿ. ಸೊ ನಾನು ಹೇಳೋದೇನೆಂದರೆ ಜೀವನ ಹಾಳು ಮಾಡ್ಕೋಬಾರ್ದು ಅಂತ. ಎಲ್ಲರಿಗೂ ಕೂಡ ಅರ್ಥ ಆಯ್ತು ಅನ್ಕೊತೀನಿ. ಈ ವಿಡಿಯೋ ತುಂಬ ಚಿಕ್ಕದಾಗಿತ್ತು, ಈ ಒಂದು ಮಾಹಿತಿನ ಕೊಡಬೇಕಿತ್ತು, ಕೊಟ್ಟೆ. ನನ್ನ ಪ್ರೀತಿಯ ಕುಟುಂಬ ಅಂದಮೇಲೆ ಕೊಡಲೇಬೇಕಲ್ವಾ? ಸೊ ಎಲ್ಲರೂ ಕೂಡ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ ನಗ್ನಗ್ತಾ ಇರಿ. ನಮಸ್ಕಾರ.